ಪ್ರೊಟೆಸ್ಟ್ ನಡೀತಾ ಇದೆ ಸರ್ 5 ದಿನ.
ಆ ರೈತರ ಕಬ್ಬಿನ ಬೆಲೆ ಹೆಚ್ಚಿಗೆ ಕಳೆದ 4-5 ದಿವಸಗಳಿಂದ ಪ್ರತಿಭಟನೆ ಮಾಡ್ತಿದ್ದಾರೆ. ಕಾರ್ಖಾನೆ ಪರವಾಗಿ DC ಅವ್ರಿಗೆ ಹೇಳಿದ್ದೀವಿ, ಹೋಗಿ ಅವ್ರ ಜೊತೆ ಮಾತುಕತೆ ಮಾಡಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ದೀವಿ. ಸೊ ಅವ್ರ ಜೊತೆ ಡಿಸ್ಕಷನ್ ನಡೀತಾ ಇದೆ. ಸೊ ಇನ್ನೂ ಅಂತಿಮ ಆಗಿಲ್ಲ. ಅಂತಿಮ ಆದ್ಮ್ಯಾಗೆ ಅದ್ರ ಬಗ್ಗೆ ಏನಾದ್ರು ನಿರ್ಣಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಎಲ್ಲ ತಾಲೂಕುಗಳಲ್ಲಿ, ಆಯಾಯ ತಾಲೂಕಲ್ಲಿ ಎಲ್ಲ ರೋಡ್ ಅದು ಬಂದ್ ಮಾಡ್ತಾರೆ.
ಹಾಂ,
ಎಲ್ಲ ರೋಡ್ ಅದು ಬಂದ್ ಮಾಡ್ತಾರೆ.
ಮಾಡೇ ಮಾಡ್ತಾರೆ. ಅವ್ರಿಗೆ ಜಾಸ್ತಿ ಕಬ್ಬು ಬೆಲೆಗಳ ಸರ್ಕಾರದ ಗಮನ ಸೆಳಲಿಕ್ಕೆ ಅವರ ಇಂದು ಕೂಡ ಮಾಡಿದ್ದಾರೆ, ಇವತ್ತು ಕೂಡ ಮಾಡ್ತಿದ್ದಾರೆ. ನೋಡೋಣ, ಕಾದ್ ನೋಡೋಣ. DC ಅವರು ಏನು ಮಾತುಕತೆ ಆಗುತ್ತೆ. ಅದಾದ್ಮೇಲೆ ಸರ್ಕಾರ ಇದೆ ಅದ್ರ ಮೇಲೆ.
ಸರ್, ಡೆಲ್ಲಿ ಪ್ರವಾಸ ಏನೋ ಇವತ್ತು ಕ್ಯಾನ್ಸಲ್ ಆಗಿದೆ.
ಇಲ್ಲೇ ಹೋಗೋಲ್ಲ, ಡೆಲ್ಲಿಗೆಲ್ಲ ಇಲ್ಲೇ ಇರ್ತೀವಿ. ಇಲ್ಲೇ ಹೋಗುವಂಥ ಅವಶ್ಯಕತೆ ಹೋಗ್ತೀವಿ, ಸದ್ಯಕ್ಕಂತ ಹೋಗೋಲ್ಲ.
ಈಗ KPCC ಅಧ್ಯಕ್ಷ ಸ್ಥಾನಕ್ಕೆ ಅದು ಏನು ಇದು
ಇಲ್ಲ, ಇನ್ನೂ ಚರ್ಚೆ ಆಗಿಲ್ಲ. ಚರ್ಚೆ ಆದಾಗ ನೋಡೋಣ ಅದ್ರ ಬಗ್ಗೆ. ಹಾಂ,
ಸಂಪುಟ ವಿಸ್ತರಣೆ ಅದು ಏನು ಆಗೋದ ಇದೆ ಸರ್?
ಅದ್ರ ಬಗ್ಗೆ ಐಡಿಯಾ ಇಲ್ಲ, ನಮಗೇನು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಹಾಂ, DK Shivakumar ಅವರು ಖರ್ಗೆ ಅವರು ಅದು ಭೇಟಿಯಾಗಿದ್ರು ಸರ್, ಭೇಟಿಯಾಗಿ KPCC ಅದು
ಓಕೆ, ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನೋ ನಮ್ಮ ಮಾಹಿತಿ ಇಲ್ಲ. ಇಲ್ಲೇ ಇದ್ರೆ ನಾವು ಹೋದಾಗ ನೋಡ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಾ.
ಸರ್, ಕಾಂಗ್ರೆಸ್ ಸಮಾವೇಶದಲ್ಲಿ ಬಿಹಾರದಲ್ಲಿ ಒಬ್ಬ ಮುಖಂಡರು DK Shivakumar ಮುಂದೆ CM ಆಗ್ತಾರಂತ ಅಲ್ಲಿ ವೇದಿಕೆ ಮೇಲೆ ಹೇಳಿದ್ರು.
ಹಾಂ,
ಬಿಹಾರದಲ್ಲಿ ಸರ್ DK Shivakumar ಅವರು CM ಆಗ್ತಾರೆ.
ಬಿಹಾರದಲ್ಲಿ.
ಅದ್ರಲ್ಲೇನಂತ ಮಹತ್ವ ಇದೆ ಅದ, ಅದನ್ನ ಅಂಥದ್ದೇನು ಮಹತ್ವ ಇಲ್ಲ. ಹೇಳಿರ್ಬೋದು, ಅವ್ರ ಪರವಾಗಿ ಯಾರು ಹೇಳ್ತಾರೆ, ಎಲ್ಲರ ಪರವಾಗಿ ಹೇಳ್ತಾರೆ, ಹೇಳಿರ್ಬೋದು. ಸೊ ಅವ್ರವ್ರ ಅಭಿಮಾನಿಗಳು ಹೇಳಿ ಹೇಳ್ತಾರೆ, ಎಲ್ಲ ಕಡೆ ಆಗ್ತದೆ.